ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಶರಣು Omkar Omkar ಸರ್, ನಾನು ನಿಮ್ಮೊಂದಿಗೆ ಮಾತನಾಡ್ತಾ ಇದ್ದೀನಿ. ಸ್ನೇಹಿತರೆ, ಇಂದು ನಾವು ಶಹಜಾನನ ದರ್ಬಾರವಾದ ಕೆಂಪು ಕೋಟೆಗೆ ಏನು ಮಾಡಿದ್ದೀವಿ ಎಂದು ಕೇಳಿದಾಗ ಬಂದಿದ್ದೇವೆ. ಶಹಜಾನ್ ತನ್ನ ಆಡಳಿತಾವಧಿಯಲ್ಲಿ ಈ ಕೆಂಪು ಕಲ್ಲುಗಳಿಂದ ಈ ಕೆಂಪು ಕೋಟೆಯನ್ನು ಕಟ್ಟಿಸಿದ್ದಾನೆ. ಈ ಕೆಂಪು ಕೋಟೆಯನ್ನು ಲಾಲ್ ಕೀಲಾ ಅಂತ ಕರೀತಾರೆ. ಹಾಗಾಗಿ ಈ ಲಾಲ್ ಕಿಲಾವನ್ನು ಕುರಿತು ಶಹಜಾನ್ ತನ್ನ ಆಡಳಿತಾವಧಿಯಲ್ಲಿ ಒಂಬತ್ತು ವರ್ಷಗಳ ಪ್ರಯತ್ನದ ಫಲವಾಗಿ ಈ ಕೆಂಪು ಕೋಟೆಯನ್ನು ಏನು ಮಾಡಿದ್ದಾನೆ ಅಂತ ಕೇಳಿದಾಗ ಕಟ್ಟಿಸಿದ್ದಾನೆ ಅಂತ ನೋಡ್ತೀವಿ. ಇದು ಶಹಜಾನ್ನ ಒಂದು ಕೊಡುಗೆ ಅಂತ ಕಾಣ್ತೀವಿ. ಶಹಜಾನ್ನ ಕಾಲಾವಧಿಯನ್ನು ನಾವು ಶಹಜಾನ್ಗೆ ಸೌದೆಗಳ ನಿರ್ಮಾಪಕ ಅಂತ ಕರಿತೀವಿ. ಹಾಗಾದರೆ ಶಹಜಾನ್ನ ಸೌದೆಗಳ ನಿರ್ಮಾಪಕ ಅಂತ ಕರೆದ್ರೆ ಶಹಜಾನನು ತನ್ನ ಆಡಳಿತ ವ್ಯವಸ್ಥೆಯಲ್ಲಿ ವಾಸ್ತುಶಿಲ್ಪ ಶೈಲಿಗೆ ಅತಿ ಹೆಚ್ಚು ಏನು ಮಾಡಿದ್ದ ಅಂತ ಕೇಳಿದಾಗ ಪ್ರೋತ್ಸಾಹ ನೀಡಿದ್ದ ಅಂತ ನೋಡ್ತೀವಿ. ಇದು ಶಹಜಾನ್ನು ತನ್ನ ಆಡಳಿತಾವಧಿಯಲ್ಲಿ ನಿರ್ಮಾಣ ಮಾಡ್ತಕ್ಕಂಥ ಒಂದು ಅದ್ಭುತವಾದ ವಾಸ್ತುಶಿಲ್ಪ ಶೈಲಿ ಅಂತ ಏನು ಮಾಡ್ತೀವಿ ಕಾಣ್ತಾ ಇದ್ದೀವಿ. ಇವತ್ತು ದಿನನಿತ್ಯ ಕೂಡ ಪಾಠ ಮಾಡುವಾಗ ನಿಮ್ಮ ಪುಸ್ತಕೀಯ ಭಾಷೆಯಲ್ಲಿ ಹೇಳ್ತಿದ್ದೆವು. ಇವತ್ತು ನೇರವಾಗಿ ಅದೇ ಕೋಟೆಗೆ ಬಂದು ನಿಮಗೆ ಏನು ಮಾಡ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಖುಷಿ ಪಡಿ ಹಾಗೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you.